V4news presents Sun Premier refined sunflower ಆಯಿಲ್ನ ಮುಖ್ಯ ಪ್ರಾಯೋಜಕತ್ವದಲ್ಲಿ team sunkadakatte ಫ್ರೆಂಡ್ಸ್ ಸಹಯೋಗದಲ್ಲಿ ಕಾಮಿಡಿ ಪ್ರೀಮಿಯರ್ ಲೀಗ್ ಸೀಸನ್-4ರ ಗ್ರ್ಯಾಂಡ್ ಫಿನಾಲೆಯು ಡಿಸೆಂಬರ್ 27ರಂದು ಅಪರಾಹ್ನ 3 ಗಂಟೆಗೆ ಉರ್ವಸ್ಟೋರ್ನ ಡಾಕ್ಟರ್ ಬಿಆರ್ ambedker ಭವನದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ. ಕರಾವಳಿ ಕರ್ನಾಟಕದ ಜನತೆಯ ಮನೆ ಮಾತಾಗಿರುವ V4 ನ್ಯೂಸ್ನ ವತಿಯಿಂದ Sun Premium Comedy Premier League season 4ರ ಗ್ರ್ಯಾಂಡ್ ಫಿನಾಲೆಯಲ್ಲಿದ್ದೇವೆ. ಸಿಪಿಎಲ್ನಲ್ಲಿ 12 ತಂಡಗಳು ಪೈಪೋಟಿಯನ್ನು ನೀಡುತ್ತಿದ್ದು, ಅದರಲ್ಲಿ 8 ತಂಡಗಳು ಗ್ರ್ಯಾಂಡ್ ಫಿನಾಲೆಗೆ ಆಯ್ಕೆಯಾಗಿದೆ. ಸಿಪಿಎಲ್ ಕಾಮಿಡಿ ಪ್ರೀಮಿಯರ್ ಲೀಗ್ನ ತಂಡಗಳಾದ car decor Harini, SL sheet Hampankatta golden poppy, Winsome Rajashree Kudla, Vagmi Kalashree Kudla, SN enterprises Kudla Kusal, West Coast Bangar Bantwal, Heaven Rose Vaishnavi, Pallavi's Nutrimix ತೆಲಿಕೆದ ತೆನಾಲಿ ಈ 8 ತಂಡಗಳು ಫೈನಲ್ನಲ್ಲಿ ಕಾಮಿಡಿಯ ಪರ್ಫಾರ್ಮೆನ್ಸ್ ಉಣಬಡಿಸಲಿದೆ. ಅತ್ಯುತ್ತಮ ಪೈಪೋಟಿ ನೀಡಿದರು ಹೈಲೈಟ್ ಲೈಟಿಂಗ್ ಸ್ಟುಡಿಯೋ ಕುಸಲ್ದ ಕಲಾವಿದೆರ್, ಕ್ಲಿಂಗ್ ಕೃಷ್ಣ ಕೆಫೆ ಜೈಮಾತಾ, ಬಿಡಿಜಿ ವಿಧಾತ್ರಿ ಕಲಾವಿದೆರ್, ಕ್ಯಾಲ್ಗರಿ ತಾಂಬೂಲ ಕಲಾವಿದೆರ್ ಆರಂಭದಲ್ಲಿ ಭರ್ಜರಿ ಹಾಸ್ಯವನ್ನು ಜನರಿಗೆ ಉಣಿಸಿ ತೃಪ್ತಿಪಟ್ಟಿದ್ದಾರೆ. ಒಟ್ಟಿನಲ್ಲಿ ಇದೇ ಡಿಸೆಂಬರ್ 27ರಂದು ಉರ್ವಸ್ಟೋರ್ನ ambedker ಭವನದಲ್ಲಿ ಮಧ್ಯಾಹ್ನ 3 ಗಂಟೆಯಿಂದ ಈ ಫೈನಲ್ ವಿನೋದ ಕದನ ನಡೆಯಲಿದೆ. ನಿಮ್ಮ ಮನಸ್ಸಿಗೊಂದು ನಗೆ ಟಾನಿಕ್ ಸಿಗುವುದನ್ನು ತಪ್ಪಿಸಿಕೊಳ್ಳಬೇಡಿ. Bureau report, V4news, Mangaluru.